Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಸಂಡೇ ಲಾಗ್ ಆಗಿದೆ. ನಾನಿವತ್ತು ಚಿಕನ್ ಮತ್ತು ಗೀ ರೈಸು ಮಾಡಿದ್ದೆ ಸಂಡೇಗೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಗ್ರೀನ್ ಕಲರ್ ಮಾಡ್ತಾಯಿದ್ವಿ, ಅದಕ್ಕೆ ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತ ರೆಡ್ ಕಲರ್ ಮಾಡೋಣ ಅಂತ ಹೇಳಿ ಒಂದು ರೆಸಿಪಿನ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿ ಅದನ್ನೇ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ನೋಡೋಣ ಅಂತ ಹೇಳಿ. ಸೊ ನಾನಿಲ್ಲಿ ನಾರ್ಮಲಾಗಿ ಜಾಸ್ತಿ ಫ್ರೈ ಮಾಡಿ ಎಲ್ಲ ಮಿಕ್ಸಿಗೆ ಮಸಾಲೆ ರುಬ್ಕೊಳ್ಳಲ್ಲ, ಡೈರೆಕ್ಟ್ ಹಂಗೇ ರುಬ್ಬಿ ಮಾಡ್ತಾಯಿದ್ದಿದ್ದು. ಬಟ್ ನಾನು ನೋಡಿದ ವಿಡಿಯೋದಲ್ಲಿ ಮಸಾಲೆಗಳನ್ನ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿ ಮಾಡಿದರು. ಸೊ ಅದೇ ಥರ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು ಒಂದೆರಡು ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ ಆಗಿರ್ಬೋದು, ಇಲ್ಲ ಕೊಬ್ಬರಿ ತುರಿ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ಅಚ್ಕಾರದ ಪುಡಿ, ಗರಂ ಮಸಾಲ ಮತ್ತು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಗೋಡಂಬಿ, ಮೆಣಸುಕಾಳು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಅದ್ರ ಬದಲು ನಾನಿಲ್ಲಿ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಕಲರು ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಬ್ಯಾಡಗಿ ಮೆಣಸಿನ್ಕಾಯಿ ಆಗಿರ್ಬೋದು, ಇಲ್ಲ ನಾರ್ಮಲ್ ಕೆಂಪು ಮೆಣಸಿನ್ಕಾಯಿನ ನೀವು ಒಣಮೆಣ್ಸಿನ್ಕಾಯಿನ ಹಾಕ್ಕೊಬೋದು ಫ್ರೈಗೆ. ಸೊ ನಾನಿಲ್ಲಿ ಮೆಣಸುಕಾಳು ಎಲ್ಲ ಹಾಕಿರೋದ್ರಿಂದ ಖಾರ ಬರುತ್ತೆ ಸಾಕು ಅಂತ ಹೇಳಿ ಅಚ್ಕಾರದ ಪುಡಿ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನಷ್ಟು ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಆರೋದಕ್ಕೆ ಇಟ್ಬಿಡಬೇಕು. ಅದು ಆರಿದ ಮೇಲೆ ನಾವು ಚೆನ್ನಾಗಿ ರುಬ್ಕೊಬೇಕು. ಸೊ ನಾನು ಇದನ್ನು ಫ್ರೈ ಮಾಡಿ ಆರೋದಕ್ಕೆ ಇಟ್ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊತೀನಿ. ಆ ರುಬ್ಬಾದ್ಮೇಲೆ ಒಂದು ಟೊಮೊಟೊ ದಪ್ಪದು ಹಾಕಿದರೆ ಒಂದು ಸಾಕು, ತುಂಬ ಸ್ಮಾಲ್ ಸ್ಮಾಲ್ದಿತ್ತು ಅಂದರೆ 2 ಟೊಮೊಟೊ. ಆ್ಯಸ್ ಯೂಶ್ವಲ್ ನಾವು ಮಸಾಲೆ ಸಾರಿಗೆಲ್ಲ ಟೊಮೊಟೊ ಕಮ್ಮಿನೇ ಹಾಕೋದು. ಸೊ ಮೀಡಿಯಮ್ ಸೈಜ್ದು ಒಂದು ಟೊಮೊಟೊ ಹಾಕಿದ್ರೆ ಸಾಕು. ಇಲ್ಲ ಸ್ವಲ್ಪ ಹುಳಿ ಜಾಸ್ತಿ ಬೇಕು ಅನ್ನೋರು ಒಂದು ದಪ್ಪದು ಒಂದು ಟೊಮೊಟೊ ಆದರೆ ಸಾಕು. ಅದನ್ನು ಹಾಕಿ ರುಬ್ಕೊಬೇಕು. ನಾನಿಲ್ಲಿ ಚಿಕನ್ನ ಫಸ್ಟೇ ಒಂದು ಸೈಡಲ್ಲಿ ಫ್ರೈ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಅದನ್ನು ಎಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿ ಹಾಕಿ ಚಿಕನ್ ಚೆನ್ನಾಗಿ ನೀರೆಲ್ಲ ಸುಂಡೋ ಥರ ಫ್ರೈ ಮಾಡಿ ಸಾಲ್ಟ್ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದು ಫುಲ್ಲು ನೀರೆಲ್ಲ ಡ್ರೈ ಆಗಿ ಎಣ್ಣೆನೇ ಬಿಟ್ಕೊಳ್ಳುತ್ತಲ್ಲ, ಆ ಟೈಮಲ್ಲಿ ಈ ಮಸಾಲೆನ ನಾನು ರುಬ್ಬಿಟ್ಟು ಹಾಕ್ಕೊತೀನಿ ಅದಕ್ಕೆ. ಇನ್ನು ಕೆಲವ್ರು ಬೇಕಾದರೆ ಇಲ್ಲಾಂದರೆ ಒಂದು ವಿಸಲ್ ಓಡಿಸ್ಕೊಂಡು ಅದನ್ನು ನೀರು ಸಪ್ರೇಟು ಮತ್ತು ಚಿಕನ್ ಸಪ್ರೇಟ್ ಮಾಡಿಕೊಂಡು ಹಂಗೆ ಈರುಳ್ಳಿ ಹಾಕಿ ಫ್ರೈ ಮಾಡಿ ಅದಕ್ಕೆ ಮಸಾಲೆ ಹಾಕ್ಬಿಟ್ಟು ಆಮೇಲೆ ಅದು ಚಿಕನ್ ಬೇಯಿಸಿದಂಥ ನೀರನ್ನ ಬೇಕಾದರೆ ಮಿಕ್ಸ್ ಮಾಡ್ಕೊಬೋದು. ನಾನಿಲ್ಲಿ ಹಂಗೆ ಮಾಡಿಲ್ಲ. ಚಿಕನ್ನ ಫ್ರೈ ಮಾಡಿ ಇಟ್ಕೊಂಬಿಟ್ಟು ಮಸಾಲೆನ ಕುಕ್ಕರ್ಗೆ ಹಾಕಿ ಒಂದು ವಿಸಲ್ಲು ಕೂಗಿಸ್ಕೊತೀನಿ. ನೀವು ಪಾತ್ರೆಲಿ ಬೇಯಿಸ್ಕೊತೀನಿ ಅನ್ನೋರು ಬೇಯಿಸ್ಕೊಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ವಿಸಲು ಕೂಗಿಸ್ಕೊಬೋದು, ಅದು ಚೆನ್ನಾಗಿರುತ್ತೆ. ಅರ್ಧ ಫ್ರೈ ಮಾಡಿ ಇಟ್ಬಿಟ್ಟು ಇನ್ನೊಂದು ವಿಸಲ್ ಹೊಡ್ಸ್ಕೊಂಡ್ರೆ ನೀಟಾಗಿ ಬೆಂದಿರುತ್ತೆ. ನಾನು ಆಗಲೇ ನಿಮ್ಗೆ ಹೇಳ್ದಂಗೆ ಚಿಕನ್ನ ನಾನು ಆಲ್ಮೋಸ್ಟು ಫ್ರೈ ಮಾಡಿ ಇಟ್ಕೊಂಡು ಎಣ್ಣೆ ಎಲ್ಲ ಡ್ರೈ ಆಗಿ ಒಂದು ಅರ್ಧ ಅಷ್ಟು ಬೆಂದಿದೆ. ಅದಕ್ಕೆ ನಾನು ಇವಾಗ ಮಸಾಲೆನ ಹಾಕ್ಬಿಟ್ಟು ಆ್ಯಡ್ ಮಾಡ್ಕೊತೀನಿ. ಆಮೇಲೆ ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ನಾನು ಇದಕ್ಕೆ ಕಾಂಬಿನೇಷನ್ನಾಗಿ ಗೀ ರೈಸ್ನ ಮಾಡ್ತಾಯಿದ್ದೀನಿ. ಸೊ ನಮ್ಮನೇಲಿ ಬಿರಿಯಾನಿ ತುಂಬ ಇಷ್ಟಪಟ್ಟು ತಿಂತಾರೆ, ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ನಾನು ಗೀ ರೈಸ್ನ ಮಾಡಿದ್ದೀನಿ. ಇವಾಗ ಇಲ್ಲಿ ನಾನು ನೋಡಿ ನೀರು ಹಾಕ್ಕೊತಾ ಇದ್ದೀನಿ. ಹದ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಳ್ಳಿ. ಇದು ಗ್ರೇವಿ ಮಾಡ್ತಾ ಇರೋದ್ರಿಂದ ನಾವು ಜಾಸ್ತಿ ನೀರು ಹಾಕ್ಕೊಳ್ಳೋದೇನು ಬೇಡ, ಸ್ವಲ್ಪ ಗಟ್ಟಿಯಾಗಿದ್ರೇ ಸಾಕು. ಇದು ಕುಕ್ಕರ್ ಕೂಗಿಸ್ಕೊತೀವಲ್ವ, ಸೊ ನೀರು ಅಷ್ಟು ಸುಂಡೋದಿಲ್ಲ. ನೀರು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಒಂದು ವಿಸಲ್ ಓಡಿಸ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ರೆಡಿಯಾಗಿದೆ ಅಂತ ಹೇಳಿ ಕ್ಲೀನಾಗಿ ಬೆಂದಿದೆ ಮತ್ತು ತುಂಬ ಉಡಿ ಉಡಿನೂ ಆಗಿಲ್ಲ, ಪೀಸಸ್ ಎಲ್ಲ ಚೆನ್ನಾಗಿ ಆಗೇ ಇದೆ. ಸೊ ಗ್ರೇವಿ ರೆಡಿ ಆಯಿತು. ನಾನು ಆಲ್ರೆಡಿ ಗೀ ರೈಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ನಮ್ಮನೇಲಿ ಜಾಸ್ತಿ ಬಿರಿಯಾನಿನೇ ಮಾಡೋದು, ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ಇವತ್ತು ಕಾಂಬಿನೇಷನ್ಗೆ ಗೀ ರೈಸ್ ಮಾಡಿದ್ದೆ. ಚಿಕನ್ ಗ್ರೇವಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಹೇಳಿ. ಆ್ಯಂಡ್ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ವೀಡಿಯೋಸ್ನ ನೋಡಿದ್ರಿ ಅವ್ರಿಗೆ thanks ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರೋರಿಗೆ thanks ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye bye.